Yes sir. Sir, ಈಗ ಮೂಲಭೂತವಾಗಿ ಜನರಲ್ಲಿ ಕೆಲವು ಗೊಂದಲಗಳಿದ್ದಾವೆ. ಇದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯೋ ಅಥವಾ ಜಾತಿ ಜನಗಣತಿನೋ ಅಥವಾ ಜಾತಿ ಗಣತಿನೋ ಅಥವಾ ಜನಗಣತಿನೋ ಅನ್ನುವಂಥದ್ದು, ಇದು ಏನು ಸರ್? ಇದು ಯಾವ ಇದನ್ನು ನೀವು ಇದನ್ನು ಜನರಲ್ಲಿರುವಂಥ ಗೊಂದಲ ನೀವು ಪರಿಹರಿಸ್ತೀರಾ ಅಂತ?
ಮುಖ್ಯವಾಗಿ 1990-91ರಲ್ಲಿ ಇಂದಿರಾ ಸಾಹನಿಯವರು ಸುಪ್ರೀಂ ಕೋರ್ಟ್ನ ಒಂದು ಜಡ್ಜ್ಮೆಂಟನ್ನು ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಜಡ್ಜ್ಮೆಂಟನ್ನು ಕೊಟ್ಟಾಗ ಅವ್ರು ಹೇಳ್ತಾರೆ, ದತ್ತಾಂಶಗಳಿಲ್ಲದೆ ನೀವು ಯಾವುದೇ ರಿಸರ್ವೇಷನ್ನು ಮತ್ತೊಂದು ಕೊಡೋದಕ್ಕೆ ತಪ್ಪು ಅಂತ.
ಹ್ಮ್ ಹ್ಮ್
ಹಾಗಾಗಿ ಒಂದು ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಒಂದು ಶಾಶ್ವತವಾದಂಥ ಆಯೋಗಗಳ ರಚನೆ ಆಗಬೇಕು ಅಂತ.
ಹ್ಮ್
ಅದಕ್ಕಿಂತ ಮುಂಚೆ ನಮ್ಮಲ್ಲಿ ಆಯೋಗಗಳಿದ್ವು, ಅವು ನೇಮಕಾತಿಯ ಸಂದರ್ಭದಲ್ಲಿ ಕಾರ್ಯನಿರ್ವಹಿಸುತ್ತಿದ್ವು. ಹಾವನೂರು ಆಯೋಗ ದೇವರಾಜ ಅರಸು ಪ್ರಾರಂಭ ಆದಾಗಲಿಂದ ಇಲ್ಲಿ ತನಕ. ಅದರಲ್ಲಿ ಮುಖ್ಯವಾಗಿ ಏನಾಗುತ್ತೆ, ನಾವು ಹಾವನೂರು ಆಯೋಗವನ್ನು ನೋಡಿದಾಗ ಅಥವಾ ಬೇರೆ ಕಾಕಾ ಕಾಲೇಲ್ಕರ್ ಆಯೋಗವನ್ನು ಕೇಂದ್ರ ಸರ್ಕಾರ ಮೊದಲು ಮಾಡ್ತಲ್ಲ, ಮೊದಲ ಆಯೋಗ, ಅದರಲ್ಲೇ ಹೇಳ್ತಾರೆ ಜಾತಿ ಒಂದು ಪ್ರಮುಖ ಕಾರಣ ಹಿಂದುಳಿದಿರುವಿಕೆಗೆ ಅಂತ.
ಹ್ಮ್ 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 ಜಾತಿಯ ಕಾರಣ.
ಜಾತಿಯೇ ಕಾರಣ ಅಲ್ಲ, ಒಂದು ಕಾರಣ ಅಂತ.
ಹ್ಮ್ ಹ್ಮ್
ಹಾಗಾಗಿ ನಾವು ಸಾಮಾಜಿಕ ಶೈಕ್ಷಣಿಕ ಹಿಂದುಳಿದಿರುವಿಕೆಯಲ್ಲಿ ಜಾತಿ ಒಂದು ಭಾಗ ಅಷ್ಟೇ, ಒಂದು ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ಸುಮಾರು 60 ಪ್ರಶ್ನೆಗಳಲ್ಲಿ ನಾವು ಮಾಹಿತಿಯನ್ನು ಸಂಗ್ರಹಿಸ್ತೀವಿ ಅಂದ್ರೆ ಜಾತಿ ಅನ್ನೋ ಕಾಲಂ ಒಂದು ಪ್ರಶ್ನೆ ಅಷ್ಟೇ ಅದು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಅದು ಜಾತಿ ಗಣತಿ ಅಲ್ಲ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಆದರೆ ಹಿಂದುಳಿದಿರುವಿಕೆಯನ್ನು ಗುರುತಿಸುವಂಥದ್ದು.
ಹ್ಮ್ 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 ಸಮೀಕ್ಷೆ.
ಅದರಲ್ಲಿ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾತಿ ಅನ್ನೋದು ಒಂದು ಕಾರಣ ಆಗಿದೆ.
ಹ್ಮ್
ಹಾಗಾಗಿ ಅದು ಒಂದು ಪ್ರಶ್ನೆ ಇರುತ್ತೆ ಹೊರತು ಇದು ಜಾತಿ ಗಣತಿ ಅಲ್ಲ ಅಲ್ಲ.
ಅಲ್ಲ. ಓಕೆ. ಹ್ಮ್ ಹ್ಮ್ ಸರ್, ಈಗ ಈ ಒಂದು ನಾವು ಈ ಜಾತಿ ಗಣತಿಯ ಪ್ರಕ್ರಿಯೆ, ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂದ್ರೆ ಜನರ ಒಂದು ಪರಿಭಾಷೆಯಲ್ಲಿ ಏನಂದ್ರೆ ಇದು ಜಾತಿ ಗಣತಿ ಅನ್ನುವಂಥದ್ದು ಬಾಯಿಂದ ಬಾಯಿಗೆ ಅರ್ದು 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 ಆ ರೀತಿ ಆಗಿರೋ ಸೆನ್ಸಸ್ ಅಂತಾನು ಕೂಡ ಹೇಳ್ತಾ ಇರ್ತಾರೆ.
ಅದು ಇದೆ ಸೆನ್ಸಸ್ ಅಂತಲೂ ಕೂಡ ಹೇಳ್ತಿರ್ತಾರೆ.
ಇದೊಂದು ಸಮೀಕ್ಷೆ, ಅವರ ಸಾಮಾಜಿಕ ಶೈಕ್ಷಣಿಕ ಮಟ್ಟವನ್ನು ಅರಿಯುವ.